Hi dears, welcome to Ammushash lifestyle. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತಿನ ದಿನ ಸಂಡೇ ಸ್ಪೆಷಲ್ ಫಿಶ್ ರೆಸಿಪಿನ ಇವತ್ತು ನಾನು ನಿಮಗೆ ಮಾಡಿ ತೋರಿಸ್ಬೇಕು ಅಂತೇಳಿ ಇಷ್ಟಪಡ್ತಾ ಇದ್ದೀನಿ. ಅರ್ಲಿ ಮಾರ್ನಿಂಗ್ ಬೇಗ ಎದ್ಬಿಟ್ಟು ನಾನು ಡೈಲಿ ರುಟೀನ್ನ ಕಂಪ್ಲೀಟ್ ಮಾಡ್ತೀನಿ. ಮೊದಲನೇದಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ಎಕ್ಸಸೈಸ್ನ ನಾನು ಪ್ರಾರಂಭ ಮಾಡ್ತೀನಿ. ಒಂದು ಫಿಫ್ಟೀನ್ ಮಿನಿಟ್ಸ್ ಆದ್ರೂ ನಾನು ಎಕ್ಸಸೈಸ್ನ ಡೈಲಿ ಮಾಡ್ತಾಯಿದ್ದೀನಿ. ಅದು ಸಿಂಪಲಾಗಿ ಇರುತ್ತೆ. ನಾನು ಯೋಗ ಈ ರೀತಿಯಾಗಿ ಏನೂ ಮಾಡೋದಿಲ್ಲ. ಮುಂದೆ ನಾನು ಕಂಟಿನ್ಯೂ ಮಾಡಬೇಕು ಅದನ್ನೆಲ್ಲ ಅಂತೇಳಿ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ಇಷ್ಟು ಸಿಂಪಲಾಗಿರೋ ಎಕ್ಸಸೈಸ್ನ ಮುಗಿಸ್ಕೊಂಬಂದ್ಬಿಟ್ಟು ನಾನು ಟರ್ಮರಿಕ್ ವಾಟರ್ನ ಕುಡಿತೀನಿ. ಈ ಟರ್ಮರಿಕ್ಕನ್ನು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ರಕ್ತ ಶುದ್ಧೀಕರಣ ಆಗುತ್ತೆ. ಹಾಗೆ ನಾವು ಫ್ಯಾಟ್ ಇರೋದ್ರಿಂದ ಅದು ವೆಯ್ಟ್ ಲಾಸ್ ಆಗಲಿಕ್ಕೂ ಕೂಡ ಸಹಾಯ ಆಗುತ್ತೆ. ಹಾಗೆ ನೈಟೇ ನಾನು ದ್ರಾಕ್ಷಿನ ಏನು ಮಾಡಿದ್ದೀನಿ, ಉಪ್ಪು ನೀರಿನಲ್ಲಿ ನಾನು ನೆನೆ ಹಾಕಿಬಿಟ್ಟು ಮಲಗಿರ್ತೀನಿ. ಯಾಕೆ ಅಂತೇಳಿದರೆ ಅದರಲ್ಲಿ ತುಂಬ ಔಷಧಿಯನ್ನು ಸಿಂಪಡಣೆ ಮಾಡಿರ್ತಾರೆ ಅಲ್ವಾ ದ್ರಾಕ್ಷಿಗೆ. ಸೊ ಹಾಗಾಗಿ ನಾವು ಮಕ್ಕಳಿಗೆ ಹಾಗೆ ಕೊಡೋದು ಬೇಡ ಅಂತೇಳ್ಬಿಟ್ಟು ನಾನು ಉಪ್ಪು ನೀರಿನಲ್ಲಿ ತುಂಬ ತಾಸುಗಳ ಕಾಲ ಅದನ್ನ ನೆನೆ ಹಾಕ್ತೀನಿ. ನೈಟ್ ಓವರ್ ನೈಟ್ ನೆನೆ ಹಾಕ್ಬಿಟ್ರೆ ಬೆಳಗ್ಗೆ ತುಂಬ ಚೆನ್ನಾಗಿರುತ್ತೆ ಮಕ್ಳಿಗೆ ಕೊಡಲಿಕ್ಕೆ. ಮಗು ಎದ್ದು ಬಂದ ಕೂಡಲೇ ದ್ರಾಕ್ಷಿ ಕೊಟ್ಟೆ ಅವನಿಗೆ. ಅದಾದ ನಂತರ ನಮ್ಮ ಮನೆಯವ್ರು ಇವತ್ತು ಫಿಶ್ ತರ್ತೀನಿ ಅಂತ ಹೇಳಿದ್ರು ಅಲ್ವಾ, ಮನೆಯಲ್ಲಿ ಹುಣಸೆಹಣ್ಣು ಕೂಡ ಖಾಲಿಯಾಗಿತ್ತು. ಸೊ ಹಾಗಾಗಿ ದೊಡ್ಡಮ್ಮರ ಊರಿಗೆ ಹೋಗಿದ್ವಲ್ಲ, ಅಲ್ಲಿ ಸ್ವಲ್ಪ ಹುಣಸೆಹಣ್ಣನ್ನು ಇಸ್ಕೊಂಬಂದಿದ್ದೆ. ಅದನ್ನು ಕುಟ್ಟಿಬಿಟ್ಟು ನಾನು ಬೀಜನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಅದರಲ್ಲಿ ಬಂದಂಥ ಬೀಜವನ್ನು ನಾನು ಬಿಸಿಲಿಗೆ ಒಣಗಲಿಕ್ಕೆ ಇಟ್ಟು, ಆನಂತರ ಪಿಂಗಾಣಿ ಜಾಡಿಗೆ ಈ ಹುಣಸೆ ಹಣ್ಣನ್ನು ನಾನು ಸ್ಟೋರ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಈ ಹುಣಸೆ ಹಣ್ಣನ್ನು ಫ್ರಿಜ್ಜಲ್ಲಿ ಇಡೋದಕ್ಕಿಂತಲೂ ಪಿಂಗಾಣಿ ಜಾರಲ್ಲಿ ಹಾಕಿಟ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಪಿಂಗಾಣಿ ಜಾರಲ್ಲಿ ಸ್ಟೋರ್ ಮಾಡಿ ಇಡ್ತೀನಿ. ಹಾಗೆ ಪಾಪುಗೆ ಮತ್ತು ನನಗೆ ಇಬ್ಬರಿಗೂ ಅಂತೇಳ್ಬಿಟ್ಟು ಮೊಳಕೆ ಬಡಿಸಿರೋ ಕಡಲೆಕಾಳನ್ನು ನಾನು ಅರಿಶಿನ ಉಪ್ಪು ಹಾಕಿಬಿಟ್ಟು ಬೇಯಿಸ್ಕೊಳ್ಳಿಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಕಪ್ಪೆ ಚಿಪ್ಪನ್ನು ತೊಗೊಂಬಂದಿದ್ರು, ಕಡಲೆ ಚಿಪ್ಪು. ಅದನ್ನು ನಾನು ನಮ್ಮ ಮಕ್ಳಿಗೆ ಮಾಡಿಕೊಡ್ಲಿಕ್ಕೆ ಅಂತೇಳಿ ಸ್ವಲ್ಪ ಬಿಸಿನೀರ ಕಾಯಿಸ್ಬಿಟ್ಟು ಅದಕ್ಕೆ ಒಂದು ಎರಡು ನಿಮಿಷ ಕುದಿಸಿದರೆ ಸಾಕು, ಆ ಕಡಲೆ ಚಿಪ್ಪು ಓಪನ್ ಆಗುತ್ತೆ. ಆನಂತರ ನಾವು ಈಸಿಯಾಗಿ ಅದನ್ನೆಲ್ಲ ಒಳಗಿಂದ ತಕ್ಕೋಬೋದು. ಆನಂತರ ತೆಗೆದ ನಂತರ ಇಷ್ಟೇ ಇಷ್ಟು ಬಂದಿದೆ ನೋಡಿ, ಅಷ್ಟೊಂದು ಕಪ್ಪೆ ಚಿಪ್ಪಲ್ಲಿ ಇಷ್ಟೇ ಇಷ್ಟು ಬಂದಿದೆ. ಆ ಕಡಲೆ ಚಿಪ್ಪಿನ ಒಂದು ರೆಸಿಪಿ ಎಷ್ಟೇ ಈಸಿಯಾಗಿ ಮಾಡ್ಬೋದು. ಹೇಗೆ ಅಂತ ಹೇಳಿದ್ರೆ ಸ್ವಲ್ಪ ಅರಿಶಿನ, ಉಪ್ಪು, ಕಾಳು ಮೆಣಸಿನ ಪುಡಿ ಹಾಕಿಬಿಟ್ಟು ಅದನ್ನ ಸ್ವಲ್ಪ ಫ್ರೈ ಮಾಡಿದರೆ ರೆಡಿ ಆಯಿತು. ಅದನ್ನು ನಮ್ಮ ಚಿಕ್ಕ ಪಾಪುಗೆ ಕೊಟ್ಟೆ. ನಮ್ಮ ದೊಡ್ಡವರಿಬ್ಬರು ಕೂಡ ಅದನ್ನ ತಿನ್ನಲಿಲ್ಲ. ಚಿಕ್ಕವನು ಮಾತ್ರ ತುಂಬಾ ಎಂಜಾಯ್ ಮಾಡ್ಕೊತ ತಿಂದ. ಅದರಲ್ಲಿ ನಾನು ಒಂದು ಬೈಟ್ ಕೂಡ ತಿಂದೆ. ಸಖತ್ತು ಟೇಸ್ಟ್ ಆಯಿತು. ಫಸ್ಟ್ ಟೈಮ್ ನಾನು ಕೂಡ ತಿಂದಿದ್ದು. ನಮ್ಮ ಪಾಪರ ಆಲ್ರೆಡಿ ಟೂ ಟೈಮ್ಸ್ ತಿಂದಿದ್ರು ಅವರು, ಯಾಕೋ ಇವತ್ತು ಬೇಡ ಅಂತೇಳಿದರು. ಹಾಗಾಗಿ ನಮ್ಮ ಕುಶಾಲ್ಗೆ ಕೊಟ್ಟಿದ್ದೀನಿ. ಅವನು ತುಂಬಾ ಇಷ್ಟಪಟ್ಟು ತಿಂದ. ಅವನು ಹೆಲ್ತಿ ಬ್ರೇಕ್ಫಾಸ್ಟನ್ನೇ ಮಾಡ್ತಾನೆ ಆದಷ್ಟು. ಅವನು ನಾನು ಏನೇನೋ ತಿಂತೀನೋ, ಮೆಂತ್ಯ ನೀರನ್ನು ಕುಡಿತಾನೆ, ಮೆಂತ್ಯ ಕಾಳು ತಿಂತಾನೆ. ಹಾಗೆ ಬೆಳಗ್ಗೆ ಎದ್ದ ಕೂಡಲೇ ಅವನಿಗೆ ಹಣ್ಣುಗಳು ಇರಲೇಬೇಕು. ಮಕ್ಕಳು ತಿನ್ನಲ್ಲ ಅಂತೇಳಿ ಪಾಪ್ಕಾರ್ನ್, ಇವತ್ತು ಸಂಡೇ ಅಲ್ವಾ, ಅಮ್ಮ ಪಾಪ್ಕಾರ್ನ್ ಬೇಕು ಅಂತ ಹೇಳಿದರು. ಹಾಗಾಗಿ ಅವರಿಗೆ ನಾನು ಪಾಪ್ಕಾರ್ನ್ನ ಮಾಡಿಕೊಟ್ಟೆ. ಅವರು ಟಿ ವಿ ನೋಡ್ಕೊತ ಸ್ವಲ್ಪ ಹೊತ್ತು ಪಾಪ್ಕಾರ್ನ್ನ ತಿಂದರು. ಅವರು ಟಿ ವಿನೂ ಕೂಡ ಜಾಸ್ತಿ ನೋಡಲ್ಲ, ಆದ್ರೂ ಸ್ವಲ್ಪ ಹೊತ್ತು ಆಟಾಡ್ಕೊಳ್ತಾ ನೋಡ್ತಾರೆ. ಓಕೆ, ಇರಲಿ ನೋಡಲಿ ಅಂತೇಳಿ ಸ್ವಲ್ಪ ಹೊತ್ತು ಹಾಕಿದ್ದೆ. ಅದಾದಮೇಲೆ ನಾನು ಕಡಲೆಕಾಳನ್ನು ಬೇಯಿಸಿದ್ದೆ ಅಲ್ವಾ, ಅದನ್ನು ನಾನು ಮತ್ತು ನಮ್ಮ ಕುಶಾಲು ಇಬ್ಬರು ಕೂಡ ತಿನ್ನೋಣ ಅಂತೇಳಿ ಕೂತ್ಕೊಂಡ್ವಿ. ಅವನು ನನಗೆ ಕೊಡ್ತಾನೆ ಇರಲಿಲ್ಲ, ಆದರೂ ನಾನು ಕೂಡ ಒಂದು ಮೂರು ನಾಲ್ಕು ಸ್ಪೂನು ತಿಂದೆ. ಅವನಿಗೆ ಅಷ್ಟೊಂದು ಇಷ್ಟ ಈ ಮೊಳಕೆ ಬರಿಸಿರೋ ಕಾಳುಗಳು, ಅದರಲ್ಲಿ ಬರುವಂಥ ಒಂದು ಕಟ್ಟನ್ನು ಕುಡಿಲಿಕ್ಕೆ ಭಾಳ ಇಷ್ಟ. ಎಲ್ಲರೂ ಹೇಳ್ತಾರೆ ಸ್ಟೀಮ್ ಮಾಡಿಕೊಂಡು ತಿನ್ನಬೇಕು ಅಂತೇಳ್ಬಿಟ್ಟು, ಬಟ್ ಅದು ಉದಕ ಬರುತ್ತಲ್ಲ, ಅದು ಭಾಳ ಚೆನ್ನಾಗಿರುತ್ತೆ. ಅದಂತೂ ನನಗೂ ಇಷ್ಟ, ನಮ್ಮ ಪಾಪುಗೂ ಇಷ್ಟ. ಅವ್ನು ತುಂಬ ಚೆನ್ನಾಗಿ ಕುಡಿತಾ ಇದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಕುಡಿತಾ ಇದ್ದಾನೆ ಅಂದರೆ ನನಗಂತೂ ಖುಷಿಯಾಗುತ್ತೆ. ನಮ್ಮ ಪಾಪು ಹೆಲ್ತಿ ಲೈಫ್ ಸ್ಟೈಲನ್ನು ಈಗಲಿಂದಲೇ ಅಭ್ಯಾಸ ಮಾಡ್ಕೊಳ್ತಿದೆ ಅಂತ. ಹಾಗಾಗಿ ನಾವು ಮಕ್ಕಳಿಗೆ ನಾವು ಹೇಗೆ ಅದನ್ನ ಹೆಲ್ತಿ ಲೈಫ್ ಸ್ಟೈಲ್ನ ಕಲಿತೀವೋ ಮಕ್ಕಳು ಕೂಡ ಹಾಗೆ ಕಲಿತಾ ಹೋಗ್ತಾರೆ. ಹಾಗಾಗಿ ನಾವು ತಂದೆ ತಾಯಿಗಳಾದವರು ಫಸ್ಟು ನಾವು ಅಳವಡಿಸ್ಕೊಳ್ಬೇಕು, ಆನಂತರ ಮಕ್ಕಳು ಕೂಡ ಕಲಿತಾರೆ ಅನ್ನೋದು ನನ್ನ ಭಾವನೆ. ಅವನೇ ಏನಾದರೂ ಕೊಡಲಿ, ಓನಾಗೆ ಸ್ವಲ್ಪ ತಿಂತಾನೆ, ಸ್ವಲ್ಪ ಹಾಗೆ ಆಚೆ ಈಚೆ ಮಾಡ್ಕೊಂಡೆಲ್ಲ ಸ್ವಲ್ಪ ಗಲೀಜು ಮಾಡ್ಕೊತಾನೆ, ಪರವಾಗಿಲ್ಲ. ಆದರೂ ಅವನು ನಾನೇ ತಿಂತೀನಿ ಅಮ್ಮ ಅಂತೇಳ್ಬಿಟ್ಟು ಅವನು ತಿನ್ನೋಕ್ಕೆ ಪ್ರಯತ್ನನ ಮಾಡ್ತಾನೆ. ಸೊ ಹಾಗಾಗಿ ನಾನು ಕೂಡ ಅವನಿಗೆ ಕೊಡ್ತೀನಿ. ಹಾಗೆ ಇವತ್ತಿನ ದಿನ ನಮ್ಮ ಮನೆಯವರು ಬಂಗಡೆ ಮೀನನ್ನು ತೊಗೊಂಬಂದಿದ್ರು. ಅದು ತುಂಬ ಚೆನ್ನಾಗಿತ್ತು. ನನಗೆ ಬಂಗಡೆ ಮೀನು ಸಾಂಬಾರು ಅಂದರೆ ಪರ್ಸ್ನಲಿ ತುಂಬಾ ಇಷ್ಟ. ನಿಮಗೂ ಇಷ್ಟನಾ ತಿಳಿಸಿ. ಓಕೆ, ಅದನ್ನು ಕ್ಲೀನ್ ಮಾಡ್ಕೋಬೇಕಲ್ವ ತಂದಮೇಲೆ. ನಾವು ಹಳ್ಳೀಲಿದ್ದಾಗ ತೊಗೊಂಬಿಟ್ಟು ನಾವೆಲ್ಲ ಹೊಟ್ಟೆ ಒಳಗಿಂದೆಲ್ಲ ತೆಗೆದ್ಬಿಟ್ಟು ನೀಟಾಗಿ ತಿಕ್ಕಿಬಿಟ್ಟು ಮೇಲ್ಗಡೆ ಎಲ್ಲ ಹುರುಪೆನ ತೆಗೆದ್ಬಿಟ್ಟು ಮಾಡ್ತಿದ್ವಿ. ಬಟ್ ಇಲ್ಲಿ ಸಿಟಿ ಒಳಗೆ ಅದನ್ನ ಹೊಟ್ಟೆ ಒಳಗಿಂದ ತೆಗ್ಕೊಡ್ತಾರೆ, ಬಟ್ ಮೇಲ್ಗಡೆದು ಏನು ತೆಗೆದಿರಲ್ಲ. ನಾನು ಒಂದು ಟೈಮ್ ಹಾಗೇ ಮಾಡಿದ್ದೆ, ಬಟ್ ಅದೆಲ್ಲ ಹುರುಪೆ ಹಾಗೇ ಕಾಣಿಸ್ತಾ ಇತ್ತು ಪರೆ ಪರೆ ಎಲ್ಲ. ಹಾಗಾಗಿ ನಾನು ಏನು ಮಾಡ್ತಿದ್ದೀನಿ, ಆ ಮೇಲ್ಗಡೆದೆಲ್ಲನೂ ಕೂಡ ಹುರುಪೆನ ತೆಕ್ಕೊಳ್ತೀನಿ. ಅದು ತೆ ನಂತರ ಹಿಟ್ಟು ಮತ್ತು ಸಣ್ಣ ಉಪ್ಪನ್ನು ಹಾಕಿಬಿಟ್ಟು ಅದನ್ನು ಒಂದು ಎರಡು ನಿಮಿಷಗಳ ಕಾಲ ನೆನೆ ಹಾಕಬೇಕು. ನೆನೆ ಹಾಕಿಬಿಟ್ಟು ಚೆನ್ನಾಗಿ ಒಂದು ಮೂರೋ ನಾಲ್ಕು ಸಾರಿ ಅದನ್ನು ವಾಶ್ ಮಾಡಿ ಎತ್ತಿಟ್ಕೊಂಡ್ರೆ ಅದರಲ್ಲಿರುವಂತಹ ಒಂದು ಸ್ಮೆಲ್ ಏನಿರುತ್ತೆ, ಬ್ಯಾಡ್ ಸ್ಮೆಲ್ಲು ಎಲ್ಲ ಹೋಗುತ್ತೆ. ನೆಕ್ಸ್ಟು ಇದು ಬಿಳಿಚಿ ಮೀನು ಅಂತೇಳಿ ಕರೀತಾರೆ. ಇದಂತೂ ಸಖತ್ತು ಟೇಸ್ಟಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ. ಇದನ್ನು ಕೂಡ ನಮ್ಮ ಮನೆಯಲ್ಲಿ ನನಗೆ ಫಿಶ್ ಅಂತ ಹೇಳಿದರೆ ತುಂಬ ಇಷ್ಟ, ನಾನು ಇಷ್ಟಪಟ್ಟು ತಿಂತೀನಿ. ಬಟ್ ಇದು ಚಿಕ್ಕ ಚಿಕ್ಕ ಮೀನು, ಬಟ್ ಇದನ್ನು ತೆಗೆಯೋ ಅಷ್ಟೊತ್ತಿಗೆ ಹೊಟ್ಟೆ ಒಳಗಿಂದೆಲ್ಲ ಸುಸ್ತಾಗಿ ಹೋಗುತ್ತೆ, ಅಷ್ಟೊಂದು ಚಿಕ್ಕ ಚಿಕ್ಕ ಮೀನಿರುತ್ತೆ. ಆದರೆ ಟೇಸ್ಟ್ ಮಾತ್ರ ಎಕ್ಸಲೆಂಟಾಗಿರುತ್ತೆ. ಇದನ್ನು ನಾನು ಫ್ರೈ ಮಾಡಲಿಕ್ಕೆ ಇವತ್ತು ಬಳಸ್ತಾ ಇದ್ದೀನಿ. ಎರಡೂ ಮೀನನ್ನು ಕೂಡ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡೆ. ಈ ಕಡೆ ನಮ್ಮ ಪಾಪರು ಅವರು ತಿನ್ನೋದಿಲ್ಲ ಫಿಶ್ ಅಷ್ಟೇನು, ಹಾಗಾಗಿ ಅವರಿಗೆ ಸ್ಪೆಷಲಾಗಿ ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಅವರಿಗೆ ಒಂದು ಹಾಫ್ ಕೆ ಜಿ ಚಿಕನ್ನು ಕೂಡ ತರಿಸಿದ್ದೀನಿ. ಈಗ ನಾನೇನು ಮಾಡ್ತಾಯಿದ್ದೀನಿ, ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಮತ್ತು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಕಲಸಿಡೋಣ. ಯಾಕಂತ ಹೇಳಿದರೆ ಸಮುದ್ರದ ಮೀನು ಅಲ್ವಾ, ತುಂಬ ದಿನ ಆಗಿರುತ್ತೆ, ಯಾವಾಗ ಬಂದಿರುತ್ತೋ ಏನೋ ಗೊತ್ತಿಲ್ಲ. ಸೊ ಹಾಗಾಗಿ ಸ್ವಲ್ಪ ಅರಿಶಿನ ಉಪ್ಪನ್ನು ಹಾಕಿದರೆ ಸ್ವಲ್ಪ ಅದು ಕಗ್ಗೋದಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇದನ್ನು ನಾನು ಫ್ರೈ ಮಾಡಲಿಕ್ಕೆ ಫಿಶ್ ಫ್ರೈ ಮತ್ತು ಕಬಾಬ್ಗೋಸ್ಕರ ಮಾಡ್ಕೊಳ್ತೀನಿ. ಈಗ ಫಿಶ್ ಫ್ರೈಗೆ ಖಾರದ ಪುಡಿ, ಗರಂ ಮಸಾಲ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿಬಿಟ್ಟು ನೀಟಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ ಅದೆಲ್ಲ. ಅದಾದ ನಂತರ ಅದಕ್ಕೆ ಒಂದು ಮೊಟ್ಟೆನ ಹಾಕಿಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಆದ ನಂತರ ಇದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಬೇಕು. ಉಪ್ಪು ಉಪ್ಪನ್ನು ಸೇರಿಸಿದ ನಂತರ ಮತ್ತೊಂದು ಸಾರಿ ಮಿಕ್ಸ್ ಮಾಡಿ ಅದನ್ನು ನಾವು ಚೆನ್ನಾಗಿ ಒಂದು ಒಂದು ಗಂಟೆ ಅಥವಾ ಎರಡು ಗಂಟೆ ಚೆನ್ನಾಗಿ ನೆನೆಯಲಿಕ್ಕೆ ಎತ್ತಿಟ್ಕೊಳ್ಳೋಣ. ನಂತರ ಇಲ್ಲಿ ಕಬಾಬ್ ಮಾಡಲಿಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಮೊಟ್ಟೆ ಮತ್ತು ಕಬಾಬ್ ಪೌಡರನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ಖಾಲಿಯಾಗಿತ್ತು, ಸೊ ಹಾಗಾಗಿ ಮತ್ತು ಲೆಮನನ್ನು ಕೂಡ ಹಿಂಡ್ಕೊತೀನಿ. ಲೆಮನ್ ಹಾಕಬೇಕು, ಒಳ್ಳೆಯ ಟೇಸ್ಟ್ ಕೂಡ ಬರುತ್ತೆ. ಇದನ್ನು ಕಲಸಿ ಎತ್ತಿಟ್ಟು ಇದನ್ನು ಕೂಡ ಮ್ಯಾರಿನೇಟ್ ಆಗಲಿಕ್ಕೆ ನಾನು ಬಿಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಕಬಾಬು ರುಚಿಯಾಗಿ ಬರುತ್ತೆ. ಅದಾದ ನಂತರ ನಾನು ಸಾಂಬಾರು ಮಾಡಲಿಕ್ಕೆ ಇವಾಗ ಎರಡು ಕೆ ಜಿ ಮೀನು ಸಾಂಬಾರಿಗೆ ಒಂದು ಅರ್ಧ ಕಾಯಿ ನಾನು ಕೊಬ್ಬರಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಮೆಂತ್ಯಕಾಳು, ಮೂರು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಉಪ್ಪು, ಎರಡು ಸ್ಪೂನ್ ಖಾರದ ಪುಡಿ, ನಾವು ಮನೆಯಲ್ಲೇ ಮಾಡಿ ಎತ್ತಿಟ್ಕೊಂಡಿರುವಂಥ ಗರಂ ಮಸಾಲ, ಇದಕ್ಕೆ ಕೊತ್ತಂಬರಿ ಕಾಳು, ಏಲಕ್ಕಿ, ಲವಂಗ, ಚಕ್ಕೆ, ಗಸಗಸೆನ ಮತ್ತು ಮೆಣಸಿನ್ಕಾಳನ್ನ ಹಾಕ್ಬಿಟ್ಟು ನಾವು ಪುಡಿ ಮಾಡ್ಕೊಂಡಿರೋಂಥದ್ದು. ಹಾಗೆ ಒಂದು ಪಾತ್ರೆಗೆ ಎಣ್ಣೆನ ಹಾಕ್ಬಿಟ್ಟು ಎಣ್ಣೆ ಕಾದ ನಂತರ ನಾವು ನುಣ್ಣಗೆ ರುಬ್ಬಿಟ್ಕೊಂಡಿರೋ ಒಂದು ಮಸಾಲೆನ ಹಾಕಬೇಕು. ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾಯ್ತು ಅಂದರೆ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ನಾನು ಬಳಸಿರೋದು ಗಾಣದ ಎಣ್ಣೆ, ಶುದ್ಧವಾದ ಕಡಲೆಕಾಯಿ ಎಣ್ಣೆ. ಅದಾದ ನಂತರ ಕನ್ಸಿಸ್ಟೆನ್ಸಿ ನೋಡ್ಕೊಂಬಿಟ್ಟು ನಾವು ನೀರು ಹಾಕಿ ಅದಕ್ಕೆ ಉಪ್ಪನ್ನು ಸೇರಿಸಿದರೆ ಅದು ಚೆನ್ನಾಗಿ ಕುದ್ದ ನಂತರ ನಾವು ಎತ್ತಿಟ್ಕೊಂಡಿರುವಂತಹ ಮೀನುಗಳನ್ನು ಅದಕ್ಕೆ ಹಾಕಬೇಕು. ಅದು ಹಸಿ ವಾಸನೆ ಎಲ್ಲ ಹೋಗೋ ಥರ ನಾವು ಚೆನ್ನಾಗಿ ಕುದಿಸ್ಕೋಬೇಕು ಸಾಂಬಾರನ್ನು. ಚೆನ್ನಾಗಿ ಕುದಿಲಿಲ್ಲ ಅಂದರೆ ಸಾಂಬಾರು ಚೆನ್ನಾಗಿ ಬರೋದಿಲ್ಲ. ಅದಾದ ನಂತರ ಮೀನು ಹಾಕ್ಬಿಟ್ಟು ಅದನ್ನು ಒಂದು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಮೀನು ಸಾಂಬಾರು ರೆಡಿ. ಅದ್ರ ಜೊತೆ ಮುದ್ದೆ ಕಾಂಬಿನೇಷನ್ ಅಂತೂ ಎಕ್ಸಿಲೆಂಟಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ. ಅದಾದ ನಂತರ ಮ್ಯಾರಿನೇಟ್ ಮಾಡ್ಕೊಂಡಿರೋವಂಥ ಒಂದು ಚಿಕನ್ನ ನಾವು ಪಾಪುಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಮಾಡಿಕೊಡ್ತಾ ಇದ್ದೀನಿ. ಅವರಿಗೆ ಕಬಾಬ್ ಅಂದ್ರೂ ಇಷ್ಟ. ನಾನು ಜಾಸ್ತಿ ಮನೆಯಲ್ಲೇ ಮಾಡಿಕೊಡ್ತೀನಿ, ಹೊರಗಡೆ ಜಾಸ್ತಿ ತಂದು ಕೊಡೋದಿಲ್ಲ. ಕಬಾಬ್ ಕೂಡ ಇವಾಗ ರೆಡಿ ಆಯಿತು. ಅದು ಒಂದು ಎರಡು ತಾಸು ನೆಂದಿದೆ. ಅವರಿಗೆ ಕಬಾಬ್ ಮಾಡಿಕೊಟ್ಟ ನಂತರ ಅವರು ಇಷ್ಟಪಟ್ಟು ತಿಂದರು. ಅದಾದಮೇಲೆ ಅದೇ ಆಯಿಲಿಗೆ ನಾನೇನು ಮಾಡಿದೆ, ನೆಕ್ಸ್ಟು ಫಿಶನ್ನು ಕೂಡ ನಾನು ಕರ್ಕೊಂಡೆ. ಯಾಕಂದರೆ ಇವತ್ತು ನಮ್ಮ ತಮ್ಮ ಬಂದಿದ್ದ, ಅವನಿಗೂ ಕೂಡ ಫಿಶ್ ಅಂದರೆ ತುಂಬಾ ಇಷ್ಟ. ಅವನು ಚಿಕನ್ ಎಲ್ಲ ಇವಾಗೆಲ್ಲ ಇಷ್ಟಪಡೋದಿಲ್ಲ. ನಾವು ಚಿಕ್ಕವರಿದ್ದಾಗ ಚಿಕನ್ ತುಂಬ ಇಷ್ಟಪಡ್ತಿದ್ವಿ, ಬಟ್ ಇವಾಗೆಲ್ಲ ಫಿಶ್ ಅಂದ್ರೇ ತುಂಬ ಇಷ್ಟ. ಫಿಶ್ ಅಂತ ಹೇಳಿದರೆ ಅದು ನಮಗೆ ಫ್ಯಾಟ್ ಕಂಟೆಂಟ್ ಅದರಲ್ಲಿ ಜಾಸ್ತಿ ಇರೋದಿಲ್ಲ. ಅದೇ ಚಿಕನ್ ಮಟನಲ್ಲಾದರೆ ತುಂಬ ಇರುತ್ತೆ. ಓಕೆ, ಎಲ್ರಿಗೂ ಕೂಡ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ.